ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಇಬ್ಬನಿ ನ್ಯೂಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಸುದ್ದಿಗಳು ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಮಾಗಳ ವಿಜೃಂಭಣೆಯ ಕಾರ್ತಿಕ ಸಾರಿ ದುರ್ಗಾದೇವಿ ರಥೋತ್ಸವ. ಹೂವಿನ ಹಡಗಲಿ. ಧಾರ್ಮಿಕ ಸಾಮಾಜಿಕ ಸೇವೆಗೆ ಜನರು ಮುಂದಾಗಬೇಕೆಂದು ನೀಲಗುಂದ ವಿರಕ್ತ ಮಠದ ಚನ್ನಬಸವ ಶಿವಯೋಗಿಗಳು ಅಭಿಮತ ವ್ಯಕ್ತಪಡಿಸಿದರು. ಹಡಗಲಿ ತಾಲೂಕಿನ ಮಾಗಳ ಗ್ರಾಮದಲ್ಲಿ ಶ್ರೀ ಸಾರಿದುರ್ಗಾದೇವಿ ಕಾರ್ತಿಕೋತ್ಸವಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೆರವೇರಿಸಿದರು. ತಾಲೂಕಿನ ತುಂಗಭದ್ರಾ ನದಿ ತೀರದ ಮಾಗಳ ಗ್ರಾಮ ಐತಿಹಾಸಿಕ ಪರಂಪರೆ ಹೊಂದಿರುವ ಪುಣ್ಯಕ್ಷೇತ್ರ. ಪ್ರತಿ ವರ್ಷ ಕಾರ್ತೀಕ ಮಾಸದಲ್ಲಿ ಇಲ್ಲಿ ನಡೆಯುವ ಸಾರಿದುರ್ಗಾದೇವಿ ಕಾರ್ತಿಕೋತ್ಸವ ಹಾಗೂ ರಥೋತ್ಸವಕ್ಕೆ ನಾನಾ ಕಡೆಗಳಿಂದ ಭಕ್ತರು ಆಗಮಿಸಿ ಆಶೀರ್ವಾದ ಪಡೆಯುತ್ತಾರೆ. ಸಾರಿದುರ್ಗಾದೇವಿ ಸಕಲರಿಗೂ ಒಳಿತನ್ನೇ ಬಯಸಲಿ, ಜನರ ಬದುಕು ಹಸನಾಗಲಿ ಎಂದು ತಿಳಿಸಿದರು. ನೀಲಗುಂದ ವಿರಕ್ತ ಮಠದ ಚನ್ನಬಸವ ಶಿವಯೋಗಿಗಳು, ಗವಿಮಠದ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು, ಮಲ್ಲನಕೇರಿ ಮಠದ ಚನ್ನಬಸವ ಸ್ವಾಮಿಗಳು, ಮಾನಿಹಳ್ಳಿ ಶ್ರೀಗಳು ಹಾಗೂ ಶ್ರೀದೇವಿಯ ಧರ್ಮದರ್ಶಿಗಳಾದ ಶ್ರೀ ಶ್ರೀ ಮಲ್ಲಪ್ಪಜ್ಜನವರು ಧರ್ಮಸಭೆಯಲ್ಲಿ ಪಾಲ್ಗೊಂಡು ದೀಪೋತ್ಸವಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ನೆರೆದಿದ್ದ ಭಕ್ತರು ದೀಪ ಹಚ್ಚಿದರು. ಬೆಳಗ್ಗೆ ಶ್ರೀದೇವಿಯ ರಥೋತ್ಸವ ವಿಧ ವಿಧ ಹೂವುಗಳಿಂದ ಅಲಂಕೃತಗೊಳಿಸಿ ಅಮ್ಮನವರ ಮೂರ್ತಿ ರಥೋತ್ಸವದಲ್ಲಿರಿಸಿ ವಿಜೃಂಭಣೆಯಿಂದ ಸಕಲ ವಾದ್ಯವೈಭವಗಳೊಂದಿಗೆ ತೇರು ಎಳೆಯಲಾಯಿತು. ಜನರು ಉತ್ತತ್ತಿ ಬಾಳೆಹಣ್ಣು ಎಸೆದು ಭಕ್ತಿ ಮೆರೆದರು. ಪಲ್ಲಕ್ಕಿ ಉತ್ಸವ ಗ್ರಾಮದಲ್ಲಿ ಸಂಚರಿಸಿ ಶ್ರೀದೇವಿ ಗುಡಿಗೆ ಬಂದು ಮಹಾಮಂಗಳ ಹಾಡಲಾಯಿತು. ಈ ಸಂದರ್ಭದಲ್ಲಿ ಕೆ ಸುರೇಂದ್ರ ಮಾಗಳ ಹಡಗಲಿ, ಅಲಂಕಾರ ಪ್ರಿಯ ಸೊಪ್ಪಿನ ವೀರೇಶ್ ಇತರರು ಉಪಸ್ಥಿತರಿದ್ದರು.
ತೂವೆರೆ ತಾಕತ್ತು ಬರೆಯ ಪತ್ತೆ ಕಟ್ಟ.